ನಮಸ್ಕಾರ ಸ್ನೇಹಿತರೆ, ಮಾರ್ಕೆಟ್ ಜಿಕೆಗೆ ಸ್ವಾಗತ. ಈ ಕಂಪನಿಯ ಬೆಲೆ ಹನ್ನೆರಡು ರೂಪಾಯಿ ಇರಲು ಕಾರಣವೇನು? ಬನ್ನಿ ಈ ಕಂಪನಿಯ ಬಗ್ಗೆ ಚರ್ಚೆ ಮಾಡೋಣ. ಮುಂದಿನ ದಿನಮಾನಗಳಲ್ಲಿ ಈ ಷೇರಿನ ಬೆಲೆ ಮಲ್ಟಿ ಬ್ಯಾಗರ್ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಕಂಪನಿಯ ವ್ಯವಹಾರವೇನು? ಈ ಕಂಪನಿಯ ಉತ್ಪನ್ನಗಳಿಗೆ ಬೇಡಿಕೆ ಯಾವ ರೀತಿ ಇದೆ? ಈ ಕಂಪನಿಯು ಎಷ್ಟು ಬೆಲೆಯ ವಸ್ತುಗಳನ್ನು ತಯಾರಿಕೆ ಮಾಡಿದೆ? ಈ ಕಂಪನಿಯು ಇನ್ನೂ ಎಷ್ಟು ವಸ್ತುಗಳನ್ನು ತಯಾರಿಸುವ ಕಾರ್ಯ ಮಾಡುತ್ತದೆ ಸ್ನೇಹಿತರೆ? ಈ ಕಂಪನಿಯ ವಸ್ತುಗಳ ಮಾರಾಟ ವರ್ಷಕ್ಕೆ ಏರಿಕೆಯಾಗಿದೆಯಾ? ಈ ಕಂಪನಿಯ ವಸ್ತುಗಳ ಮಾರಾಟ ಮುಂದಿನ ದಿನಮಾನಗಳಲ್ಲಿ ಏರಿಕೆ ಆಗಬಹುದಾ? ಮತ್ತೆ ಈ ಕಂಪನಿಯು ಎಷ್ಟು ದೇಶಗಳಲ್ಲಿ ತನ್ನ ವ್ಯಾಪ್ತಿಯನ್ನು ಹೊಂದಿದೆ ಮತ್ತು ಭಾರತದಲ್ಲಿ ಈ ಕಂಪನಿಯ ಎಷ್ಟು ಇಲಾಖೆಗಳಿವೆ? ಈ ಕಂಪನಿಯ ಲಾಭ ಮತ್ತು ನಷ್ಟದ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಈ ಕಂಪನಿಯ ಷೇರುದಾರರ ಪಾಲನ್ನು ನೋಡೋಣ. ಈ ಕಂಪನಿಯು ಮುಂದಿನ ದಿನಮಾನಗಳಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಆಸಕ್ತಿ ಹೊಂದಿದೆ ಎಂಬುದರ ಬಗ್ಗೆ ತಿಳಿಯೋಣ. ಈ ಕಂಪನಿಯ ಷೇರಿನ ಬೆಲೆ ಹದಿನಾಲ್ಕು ನೂರು ರೂಪಾಯಿ ಇರಬೇಕಾದದ್ದು ಕೇವಲ ಹನ್ನೆರಡು ರೂಪಾಯಿ ಹನ್ನೆರಡು ರೂಪಾಯಿ ಯಾಕೆ ಇದೆ? ಈ ಕಂಪನಿಯ ವ್ಯವಹಾರವೇನೆಂದರೆ ಸ್ಟೀಲ್ ಪೈಪುಗಳನ್ನು ತಯಾರಿಕೆ ಮಾಡುವುದು ಮತ್ತೆ ಬಯೋಗ್ಯಾಸ್ನಲ್ಲಿ ನಿರ್ಮಾಣವಾಗುವ ಸ್ಟೀಲಿನ ಪೈಪುಗಳನ್ನು ಸಹ ತಯಾರಿಕೆ ಮಾಡುತ್ತದೆ ಸ್ನೇಹಿತರೆ. ಬೈಕ್ಗಳಲ್ಲಿ ಮತ್ತು ಕಾರುಗಳಲ್ಲಿ ಅಳವಡಿಕೆ ಆಗುವ ಜಿಐ ಪೈಪುಗಳನ್ನು ಸಹ ತಯಾರಿಕೆ ಮಾಡುತ್ತದೆ ಅಂತೆ. ಮತ್ತು ಕಟ್ಟಡದಲ್ಲಿ ನಿರ್ಮಾಣವಾಗುವ ಸ್ಟೀಲ್ ಕಂಬಗಳನ್ನು ತಯಾರಿಕೆ ಮಾಡುತ್ತದೆ ಅಂತೆ. ಮನೆಗಳ ಗೇಟು ಮತ್ತು ಕಿಟಕಿಗಳನ್ನು ತಯಾರಿಕೆ ಮಾಡುತ್ತದೆ. ಮತ್ತೆ ಮೊಬೈಲ್ ಟವರ್ಗಳ ಕಂಬಗಳನ್ನು ತಯಾರಿಕೆ ಮಾಡುತ್ತದೆ ಸ್ನೇಹಿತರೆ. ನೀರಿನ ಪೈಪುಗಳು ತಯಾರಿಕೆ ಮಾಡುತ್ತವೆ. ಈ ಕಂಪನಿಯು ಎಷ್ಟು ಬೆಲೆಯ ವಸ್ತುಗಳನ್ನು ತಯಾರಿ ಮಾಡಿದೆ ಅಂದರೆ ಈ ಕಂಪನಿಯು ಎಫ್ ವೈ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಲಕ್ಷದ ತೊಂಬತ್ತು ನಾಲ್ಕು ಸಾವಿರ ಮೆಟ್ರಿಕ್ ಟನ್ ಅಂದರೆ ಶೇಕಡ ಅರವತ್ತರಷ್ಟು ಕೆಲಸವನ್ನು ಮಾಡಿದೆಯಂತೆ ಸ್ನೇಹಿತರೆ. ಈ ಕಂಪನಿಯು ಇನ್ನೂ ಎಷ್ಟು ವಸ್ತುಗಳನ್ನು ತಯಾರಿಸುವ ಕಾರ್ಯ ಮಾಡುತ್ತದೆ ನೋಡಿ. ಇನ್ನೂ ಎಫ್ ವೈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಲಕ್ಷದ ಎಪ್ಪತ್ತು ನಾಲ್ಕು ಸಾವಿರದ ಆರುನೂರ ನಲವತ್ತೆರಡು ಮೆಟ್ರಿಕ್ ಟನ್ ವಸ್ತುಗಳ ತಯಾರಿಕೆ ಬಾಕಿ ಇದೆ. ಇದಕ್ಕೆ ಹಲವು ಕಾರಣಗಳಿವೆ. ಅದು ಎಂದರೆ ಜನರಲ್ ಎಲೆಕ್ಷನ್ ಮತ್ತು ಬೇಡಿಕೆ ಕಡಿಮೆ. ಅದಕ್ಕೆ ಅನೇಕ ಕಾರಣಗಳಿಂದ ಈ ವರ್ಷದ ಕೆಲಸವು ಕಡಿಮೆಯಾಗಿದೆ ಅಂತೆ ಸ್ನೇಹಿತರೆ. ಈ ಕಂಪನಿಯ ಈ ಕಂಪನಿಯ ವಸ್ತುಗಳ ಮಾರಾಟ ವರ್ಷಕ್ಕೆ ಏರಿಕೆಯಾಗಿದೆಯಾ? ನೋಡಿ, ಇಲ್ಲಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಂಪನಿಯ ವಸ್ತುಗಳ ಮಾರಾಟ ಅಂದರೆ ಸೇಲ್ಸ್ ಐದುನೂರ ಎಂಬತ್ತೇಳು ಕೋಟಿ ಕೋಟಿ ಇತ್ತು ಸ್ನೇಹಿತರೆ. ಅದೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೇಲ್ಸ್ ಅಂದರೆ ವಸ್ತುಗಳ ಮಾರಾಟ ಏರಿಕೆಯಾಗಿದೆ, ಏಳ್ನೂರ ನಲವತ್ತೊಂಬತ್ತು ಕೋಟಿಯಾಗಿದೆ. ಅದೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಳಿಕೆಯಾಗಿದೆ, ಐದುನೂರ ಹದಿನೈದು ಕೋಟಿಯಾಗಿದೆ. ಅದೇ ಮಾರ್ಚ್ ತಿಂಗಳಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಐದುನೂರ ಮೂವತ್ತು ಕೋಟಿಯಾಗಿದೆ, ಅಂದರೆ ಏರಿಕೆಯಾಗಿದೆ ಸ್ನೇಹಿತರೆ. ಅದೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕುನೂರ ಎಪ್ಪತ್ತೊಂಬತ್ತು ಕೋಟಿಯಾಗಿದೆ, ಇಳಿಕೆಯಾಗಿದೆ. ಇಲ್ಲಿ ಯಾಕೆ ಇಳಿಕೆಯಾಗಿದೆ ಅಂದರೆ ಅದೇ ಜನರಲ್ ಎಲೆಕ್ಷನ್ ಮತ್ತು ವಸ್ತುಗಳ ಬೇಡಿಕೆಯ ಕುಸಿತ ಕಾರಣವೆನ್ನುತ್ತದೆ ಕಂಪನಿ. ಮುಂದಿನ ದಿನಮಾನಗಳಲ್ಲಿ ಈ ವಸ್ತುಗಳ ಮಾರಾಟ ಏರಿಕೆ ಆಗಬಹುದು ಎಂದು. ಈ ಕಂಪನಿಯ ವಸ್ತುಗಳ ಮಾರಾಟ ಮುಂದಿನ ದಿನಮಾನಗಳಲ್ಲಿ ಏರಿಕೆ ಆಗಬಹುದೇ? ಈ ಕಂಪನಿಯ ವ್ಯವಹಾರ ನೋಡಿದರೆ ಮುಂದಿನ ದಿನಮಾನಗಳಲ್ಲಿ ಈ ವಸ್ತುಗಳ ಬಳಕೆಯಾಗುವ ಅವಶ್ಯಕತೆ ಇರುತ್ತದೆ ಸ್ನೇಹಿತರೆ. ಇದರ ಕಾ ಇದರ ಬೇಡಿಕೆಯು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಎರಡರಿಂದ ಮೂರು ವರ್ಷಗಳಲ್ಲಿ ಏರಿಕೆ ಆಗಬಹುದು ಏರಿಕೆ ಆಗಬಹುದೆಂದು ನಮ್ಮ ಅಭಿಪ್ರಾಯ. ಈ ಕಂಪನಿಯು ಎಷ್ಟು ದೇಶಗಳಲ್ಲಿ ತನ್ನ ವ್ಯಾಪ್ತಿಯನ್ನು ಹೊಂದಿದೆ ಮತ್ತು ಭಾರತದಲ್ಲಿ ಈ ಕಂಪನಿಯ ಎಷ್ಟು ಇಲಾಖೆಗಳಿವೆ? ವಿದೇಶದಲ್ಲಿ ನೋಡಿ, ಇಲ್ಲಿ ಯುನೈಟೆಡ್ ಕಿಂಗ್ಡಮ್ ಅಂದರೆ ಅಮೆರಿಕ, ಯುನೈಟೆಡ್ ಅರಬ್ ಅಂದರೆ ಇದರ ಇಲಾಖೆ ಇದೆ. ಶ್ರೀಲಂಕಾದಲ್ಲಿನೂ ಇದರ ಇಲಾಖೆ ಇದೆ ಸ್ನೇಹಿತರೆ. ಭಾರತ ನೋಡುವುದಾದರೆ ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಅನಂತಪುರ ಈ ಪ್ರದೇಶದಲ್ಲಿ ಕಂಪನಿಯ ಇಲಾಖೆಗಳು ಇವೆ ಅಂತೆ ಸ್ನೇಹಿತರೆ. ಈ ಕಂಪನಿಯು ಮುಂದಿನ ದಿನಮಾನಗಳಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಆಸಕ್ತಿ ಹೊಂದಿದೆ, ಬನ್ನಿ ನೋಡೋಣ. ಈ ಕಂಪನಿಯ ಆಸಕ್ತಿ ಏನೆಂದರೆ ನವೀಕರಿಸಬಹುದಾದ ವಿದ್ಯುತ್ ಶಕ್ತಿಯನ್ನು ತಯಾರಿಸುವುದು, ಅಂದರೆ ರಿನ್ಯೂ ರಿನ್ಯೂಯಬಲ್ ಎನರ್ಜಿಯಲ್ಲಿ ಕೆಲಸವನ್ನು ಪ್ರಾರಂಭಿಸುವ ಸಾಧ್ಯತೆ ಇದೆ ಸ್ನೇಹಿತರೆ. ಮತ್ತೆ ಈ ಕಂಪನಿಯು ನೀರಾವರಿ ಯೋಜನೆಯಲ್ಲಿ ಕೆಲಸ ಮಾಡಬೇಕೆಂದು ಆಸಕ್ತಿಯನ್ನು ಹೊಂದಿದೆಯಂತೆ. ಕಂಪನಿಯು ಈ ಎರಡು ಕ್ಷೇತ್ರದಲ್ಲಿ ತನ್ನ ಕಾರ್ಯವನ್ನು ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ಈ ಕಂಪನಿಯ ಷೇರಿನ ಬೆಲೆ ಏರಿಕೆಯಾಗುವ ಸಾಧ್ಯತೆ ಇದೆ. ಈ ಕಂಪನಿಯ ಷೇರಿನ ಬೆಲೆ ಹದಿನಾಲ್ಕು ನೂರು ರೂಪಾಯಿ ಇರಬೇಕಾದದ್ದು ಕೇವಲ ಹನ್ನೆರಡು ರೂಪಾಯಿ ಯಾಕೆ ಇದೆ? ಈ ಕಂಪನಿ ಯಾವುದು ಬನ್ನಿ ನೋಡೋಣ ಸ್ನೇಹಿತರೆ. ಅದೇ ಸ್ನೇಹಿತರೆ, ರಾಮಾ ಸ್ಟೀಲ್ ಟ್ಯೂಬ್ಸ್ ಈ ಕಂಪನಿಯ ಹೆಸರು. ಈ ಕಂಪನಿಯ ಇನ್ನೊಂದು ಪಾತ್ರವೇನೆಂದರೆ ಕಟ್ಟಡ ನಿರ್ಮಾಣದಲ್ಲಿಯೂ ಈ ಕಂಪನಿಯು ಕಾರ್ಯನಿರ್ವಹಿಸುತ್ತದೆ ಅಂತೆ ಸ್ನೇಹಿತರೆ. ಈ ಕಂಪನಿಯ ಬೆಲೆ ಹದಿನಾಲ್ಕು ನೂರು ರೂಪಾಯಿ ಇದ್ದದ್ದು ಕೇವಲ ಹನ್ನೆರಡು ರೂಪಾಯಿ ಆಗಿದೆ. ಏಕೆಂದರೆ ಕಂಪನಿಯು ಷೇರು ಪಾಲುದಾರರಿಗೆ ಬೋನಸ್ ಅನ್ನು ವಿತರಣೆ ಮಾಡಿದೆ ಸ್ನೇಹಿತರೆ. ನೋಡಿ, ಇಲ್ಲಿ ಇಪ್ಪತ್ತೇಳು ಜನವರಿ ಎರಡ್ ಸಾವಿರದ ಹದಿನಾರರಂದು, ನಾಲ್ಕು ಮಾರ್ಚ್ ಎರಡ್ ಸಾವಿರದ ಹದಿನಾರರಂದು ಷೇರಿನ ಪಾಲುದಾರರಿಗೆ ನಾಲ್ಕು ಷೇರನ್ನು ವಿತರಣೆ ಮಾಡಿದೆ. ಆರು ಜನವರಿ ಇಪ್ಪತ್ತ್ ಮೂರರಲ್ಲಿ ಒಂದು ಷೇರು ಪಾಲುದಾರರಿಗೆ ನಾಲ್ಕನ್ನು ವಿತರಣೆ ಮಾಡಿದೆ. ಮತ್ತೆ ಮಾರ್ಚ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಷೇರು ಪಾಲುದಾರರಿಗೆ ಎರಡು ಷೇರನ್ನು ವಿತರಣೆ ಮಾಡಿದೆ. ಅದಲ್ಲದೆ ಈ ಕಂಪನಿಯು ಸ್ಪ್ಲಿಟ್ ಮಾಡಿದೆ, ಷೇರಿನ ಭಾಗಗಳನ್ನು ಸಹ ಮಾಡಿದೆ. ಅಂದರೆ ಹದಿನಾಲ್ಕು ಮಾರ್ಚ್ ಎರಡ್ ಸಾವಿರದ ಹದಿನಾರರಲ್ಲಿ ಇದರ ಫೇಸ್ ವ್ಯಾಲ್ಯೂ ಅಂದರೆ ಹತ್ತು ಇತ್ತು ಸ್ನೇಹಿತರೆ. ಅದಕ್ಕೆ ಐದು ಭಾಗಗಳನ್ನಾಗಿ ಮಾಡಿದೆ. ಮತ್ತು ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫೇಸ್ ವ್ಯಾಲ್ಯೂ ಐದು ಇತ್ತು ಸ್ನೇಹಿತರೆ. ಐದು ಇದ್ದದ್ದು ಭಾಗಗಳನ್ನು ಒಂದು ಭಾಗಗಳನ್ನಾಗಿ ಮಾಡಿದೆ. ಅದಕ್ಕೆ ಈ ಕಂಪನಿಯ ಷೇರಿನ ಬೆಲೆ ಹನ್ನೆರಡು ರೂಪಾಯಿ ಇದೆ ಸ್ನೇಹಿತರೆ. ಕಂಪನಿಯ ಲಾಭ ಮತ್ತು ನಷ್ಟದ ಬಗ್ಗೆ ತಿಳಿಯೋಣ. ಆದಾಯ ನೋಡಿ, ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಂಪನಿಯ ಆದಾಯ ಒಂದು ಸಾವಿರದ ಮುನ್ನೂರ ಮೂವತ್ತಾರು ಕೋಟಿ ಇದ್ದ ಆದಾಯ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಳಿಕೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಂಪನಿಯ ಲಾಭ ಇಪ್ಪತ್ತೈದು ಕೋಟಿ ಇದ್ದದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೊಂಬತ್ತು ಕೋಟಿ ಆಗಿದೆ. ಕಂಪನಿಯ ಮೂರು ತಿಂಗಳ ಆದಾಯ ಮತ್ತು ಲಾಭ ನೋಡುವುದಾದರೆ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಾಯ ಒಂದೂರ ಐವತ್ತೆಂಟು ಕೋಟಿ ಇದ್ದದ್ದನ್ನು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ನೂರ ಹತ್ತೊಂಬತ್ತು ಕೋಟಿಯಾಗಿದೆ. ಮೂರು ತಿಂಗಳ ಲಾಭ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಕೋಟಿ ಇದ್ದ ಲಾಭ ಸೆಪ್ಟೆಂಬರ್ನಲ್ಲಿ ಎರಡು ಕೋಟಿಯಾಗಿದೆ. ಹೋದ ವರ್ಷ ಸೆಪ್ಟೆಂಬರ್ನಲ್ಲಿ ಲಾಭ ನಾಲ್ಕು ಕೋಟಿ ಇತ್ತು ಸ್ನೇಹಿತರೆ, ಇವಾಗ ಇಳಿಕೆಯಾಗಿದೆ. ಈ ಕಂಪನಿಯ ಷೇರುದಾರರ ಪಾಲನ್ನು ನೋಡೋಣ. ಕಂಪನಿಯ ಪ್ರಮೋಟರ್ ಅಂದರೆ ಪ್ರಚಾರಕರು ನೋಡಿ ಸ್ನೇಹಿತರೆ, ಇಲ್ಲಿ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐವತ್ತಾರು ಪಾಯಿಂಟ್ ಮೂವತ್ತ್ ಮೂರರಷ್ಟು ಇತ್ತು ಪಾಲುದಾರರು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಲ್ಲಿ ವಾಗಿದೆ ಸ್ನೇಹಿತರೆ.
ಐವತ್ತು ಆರು ಇದ್ದದ್ದನ್ನು ನಲವತ್ತು ಏಳು ಪಾಯಿಂಟ್ ತೊಂಬತ್ತು ಆರಕ್ಕೆ ಇಳಿಕೆಯಾಗಿದೆ. ಎಫ್ ಐ ಐ ಅಂದರೆ ವಿದೇಶಿಯರು ಸ್ನೇಹಿತರೆ, ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜೀರೋ ಜೀರೋ ಪಾಯಿಂಟ್ ಐದರಷ್ಟು ಇದ್ದ ಇವರ ಪಾಲನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜೀರೋ ಪಾಯಿಂಟ್ ಸೆವೆಂಟೀನ್ ಅಂದರೆ ಹನ್ನೆರಡು ಜೀರೋ ಪಾಯಿಂಟ್ ಟ್ವೆಲ್ಲರ ಜೀರೋ ಪಾಯಿಂಟ್ ಹನ್ನೆರಡರಷ್ಟು ಏರಿಕೆಯಾಗಿದೆ. ಅಂದರೆ ಡಿ ಐಸ್ ಮ್ಯೂಚುವಲ್ ಫಂಡ್ನವರು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದ್ದರು ಸ್ನೇಹಿತರೆ, ಇವಾಗ ಇಲ್ಲ ನೋಡಿ ಸ್ನೇಹಿತರೆ. ಈ ಕಂಪನಿಯಲ್ಲಿ ಪಬ್ಲಿಕ್ ಸ್ನೇಹಿತರೆ ಅಂದರೆ ಜನಸಾಮಾನ್ಯರ ಹೂಡಿಕೆ ನೋಡಿ ಇಲ್ಲಿ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಲವತ್ತ್ಮೂರು ಪಾಯಿಂಟ್ ಅರವತ್ತೊಂದರಷ್ಟು ಇದ್ದ ಹೂಡಿಕೆಯನ್ನು ಐವತ್ತು ಪಾಯಿಂಟ್ ಎಂಬತ್ತೇಳರಷ್ಟು ಏರಿಕೆಯಾಗಿದೆ. ಇತರರು ನೋಡ್ರಿ ಸ್ನೇಹಿತರೆ, ಜೂನ್ ಜೀರೋ ಜೀರೋ ಪಾಯಿಂಟ್ ಒಂದರಷ್ಟು ಇದ್ದರು ಹೂಡಿಕೆಯನ್ನು ಸೆಪ್ಟೆಂಬರ್ನಲ್ಲಿ ಇವರ ಇವರು ಹಿಂದಕ್ಕೆ ತೆಗೆದುಕೊಂಡಿದ್ದಾರೆ. ಈ ಕಂಪನಿಯಲ್ಲಿ ಸಾಲ ಎಷ್ಟಿದೆ? ಐದು ವರ್ಷದ ಹಿಂದೆ ಈ ಕಂಪನಿಯ ಸಾಲ ಎರಡ್ನೂರ ಮೂವತ್ತೇಳು ಕೋಟಿ ಇತ್ತು ಸ್ನೇಹಿತರೆ. ಇವಾಗ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಈ ಕಂಪನಿಯ ಸಾಲ ಹೆಚ್ಚಿಗೆ ಆಗಿದೆ. ಈ ಥರ ಕಂಪನಿಯ ಸಾಲ ಹೆಚ್ಚಿಗೆ ಆದರೆ ಕಂಪನಿಯು ಮುಂದಿನ ದಿನಮಾನಗಳಲ್ಲಿ ಬೆಳೆಯುವ ಸಾಧ್ಯತೆ ಕಡಿಮೆ ಇರುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮದು ಒಂದೇ ಪ್ರಶ್ನೆ, ಈ ಕಂಪನಿಯಲ್ಲಿ ಹೂಡಿಕೆ ಮಾಡಬೇಕಾ? ಇದರ ಉತ್ತರ ನಾವು ನಿಮಗೆ ಹೇಳುತ್ತೇವೆ. ನೋಡಿ, ಇಲ್ಲಿ ಕಂಪನಿಯ ವ್ಯವಹಾರ ಚೆನ್ನಾಗಿದೆ, ಗುಡ್ ಪಾಯಿಂಟ್. ಕಂಪನಿಯಲ್ಲಿ ಸಾಲ ಹೆಚ್ಚಿಗೆ ಇದೆ, ಬ್ಯಾಡ್. ಕಂಪನಿಯಲ್ಲಿ ಪ್ರಚಾರಕರು ಕಡಿಮೆಯಾಗಿದ್ದಾರೆ. ಕಂಪನಿಯ ಆದಾಯ ಮತ್ತು ವಸ್ತುಗಳ ಮಾರಾಟ ಕಡಿಮೆಯಾಗಿದೆ. ಇಂತಹ ಕಂಪನಿಯಲ್ಲಿ ಅಪಾಯದ ಸಂಕೇತ ಹೆಚ್ಚಿಗೆ ಇರುತ್ತದೆ ಸ್ನೇಹಿತರೆ. ಇಂತಹ ಕಂಪನಿಗಳಲ್ಲಿ ಹೂಡಿಕೆ ಮಾಡಬೇಕೆಂದರೆ ಶೇಕಡ ಐದರಷ್ಟು ಅಷ್ಟೇ ಹಣವನ್ನು ಹೂಡಿಕೆ ಮಾಡಬೇಕು. ಓಕೆ ಸ್ನೇಹಿತರೆ, ಈ ಕಂಪನಿಯ ಮಾಹಿತಿ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಕಂಪನಿಗಳಲ್ಲಿ ಹಲವು ಜನರು ಹೂಡಿಕೆಯನ್ನು ಮಾಡಿರುತ್ತಾರೆ, ಅದಕ್ಕೆ.